ಎರಡ್ ಸಾವಿರದ ಎಂಟರಲ್ಲಿ ಡಿಲಿಮಿಟೇಷನ್ ಆಯಿತು ಡಿಲಿಮಿಟೇಷನ್ ಆಗಿಬಿಟ್ಟು ನಗರವನ್ನ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸು ಇಲ್ಲಿ ರಾಜಾಜಿ ನಗರದಿಂದ ಮಹಾದೇವಪುರದವರೆಗೂ ಎಂಟು ಅಸೆಂಬ್ಲಿ ಕ್ಷೇತ್ರ ಈ ಎಂಟರಲ್ಲಿ ಸಿವಿ ಸಿ ನಗರ ಮಹಾದೇವಪುರ ಮೂರು ಕಡೆ ಬಿಜೆಪಿ ಗೆಲ್ತು ಅಸೆಂಬ್ಲಿ ಮೆಂಬರ್ಸ್ ನನ್ನ ಹತ್ರ ಇವಾಗ ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಲೋಕಸಭಾ ಕ್ಷೇತ್ರಗಳ ನಾಲ್ಕು ಲೋಕಸಭಾ ಚುನಾವಣೆಗಳ ಮತದಾನದ ವಿವರ ನನ್ನ ಹತ್ರ ಇಟ್ಕೊಂಡಿದ್ದೀನಿ ನಾನು ಈ ಮೂಲಕ ಎಲ್ಲರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ಎರಡ್ ಸಾವಿರದ ಒಂಬತ್ತರಲ್ಲಿ ವಿಶೇಷವಾಗಿ ರಾಜ ಇರದ ಮತ ಕಳುವು ಅಂತ ಹೇಳ್ತಾರಲ್ಲ ಈ ಮತ ಕಳುವಕ್ಕೆ ಆಧಾರ ಬೇಕು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸೋದು ಅಥವಾ ಹಿಟ್ ಅಂಡ್ ರನ್ ಮಾಡೋದು ಇದು ಯಾರಿಗೂ ಕೂಡ ಶೋಭೆ ತರೋದಿಲ್ಲ ನಮಗನ್ಸುತ್ತೆ ಫಸ್ಟ್ ಇ ವಿಎಂ ಅಂತಂದ್ರು ಎಲ್ಲೆಲ್ಲಿ ಕಾಂಗ್ರೆಸ್ ಗೆದ್ದಿದೆ ಅಲ್ಲಿ ಇವಿಎಂ ಚೆನ್ನಾಗಿ ಕೆಲಸ ಮಾಡುತ್ತೆ ಎಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕಾಗೋದಿಲ್ಲ ಇವಿಎಂ ಕಾರಣದಿಂದ ಬಿಜೆಪಿ ಗೆದ್ದಿದೆ ಅಥವಾ ಬೇರೆಯವರು ಗೆದ್ದಿದ್ದಾರೆ ಎಲ್ಲಿ ಕಾಂಗ್ರೆಸ್ ಗೆದ್ದಿದೆ ಕರ್ನಾಟಕದಲ್ಲಿ ಒಂಬತ್ತು ಕಡೆ ಗೆದ್ದಿದೆ ಕಾಂಗ್ರೆಸ್ ಪಾರ್ಲಿಮೆಂಟ್ ಸೀಟ್ ಅಲ್ಲಿ ಅಲ್ಲೆಲ್ಲನೂ ಕೂಡ ಮತ ಆಗಿಲ್ಲ ಎಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕಾಗಿಲ್ಲ ಅದು ಮತ ಕಳು ಇದು ಒಂದು ರೀತಿಯಿಂದ ಮಾನಸಿಕ ಅಸ್ವಸ್ಥತೆ ತೋರಿಸುತ್ತೆ ಕಾಂಗ್ರೆಸ್ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಎಲೆಕ್ಷನ್ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಸೋತು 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 ಒಂದು ಹತಾಶತನ ತೋರಿಸುತ್ತೆ ಹತಾಶ ಪಡಾಕಷ್ಟೇ ತೋರಿಸುತ್ತೆ ಜೊತೆಗೆ ಬೌದ್ಧಿಕ ದಿವಾಳಿತನ ಕೂಡ ತೋರಿಸುತ್ತೆ ನನಗನ್ಸುತ್ತೆ ಕಾಂಗ್ರೆಸ್ ನಾಯಕತ್ವಕ್ಕೆ ಒಬ್ಬ ಮನಶಾಸ್ತ್ರಜ್ಞನಿಂದ ಕೌನ್ಸೆಲಿಂಗ್ ಅಗತ್ಯ ಇದೆ ಒಂದು ಸೋಲನ್ನು ಯಾವ ರೀತಿ ಪರಿಗಣಿಸಬೇಕು ಯಾವ ರೀತಿ ಅವಲೋಕಿಸಬೇಕು ಬಿಜೆಪಿನ ಸೋತಿಲ್ವಾ ಬಿಜೆಪಿ ಎಂಬತ್ನಾಲ್ಕರಲ್ಲಿ ಎರಡೇ ಸೀಟ್ ಗೆದ್ದಿತ್ತು ಆದರೆ ನಾವು ಅವತ್ತೇನು ಬೇರೆ ಏನೂ ಹೇಳಿಲ್ಲ ವಿನಮ್ರವಾಗಿ ಸ್ವೀಕರಿಸಿ ಪಕ್ಷ ಕಟ್ಟದ ಹೇಗೆ ಅಂತ ಕೆಲಸ ಮಾಡಿ ಎಂಬತ್ತೊಂಬತ್ತರಲ್ಲೂ ಎಂಬತ್ತು ಸೀಟ್ ಗೆದ್ದು ತೊಂಬತ್ತೊಂದರಲ್ಲಿ ಗೆದ್ದೇ ಬಿಡಬೇಕಾಯಿತು ಮಧ್ಯ ರಾಜೀವ್ ಗಾಂಧಿ ಹತ್ಯೆ ಇದೆ ಅದು ಬೇರೆ ಪ್ರಶ್ನೆ ಈಗ ರಾಜಾಜಿನಗರಕ್ಕೆ ಬಂದಾಗ ರಾಜಾಜಿನಗರ ಒಂದು ಸುಶಿಕ್ಷಿತ ಮತದಾರರಿಂದ ಜಾಗೃತ ಮತದಾರರಿಂದ ಕೂಡಿರುವ ಒಂದು ಕ್ಷೇತ್ರ ಇಲ್ಲಿ ಮತ ಕಳುವು ಅನ್ನ ಪದನೇ ಒಂದು ಹಾಸ್ಯಾಸ್ಪದ ಇದರಿಂದ ರಾಜಾಜಿ ನಗರ ಮತದಾರರಿಗೆ ಮತದಾನಕ್ಕೆ ಎಷ್ಟು ಅವಮಾನ ಆಗುತ್ತೋ ಅದಕ್ಕಿಂತ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಸಹ್ಯ ಬರುತ್ತೆ ಈ ರೀತಿ ಒಂದು ನಾಮಾವಳಿ ಅಥವಾ ಬಿರುದು ಕೊಡೋದಿದೆಯಲ್ಲ ಇದು ಒಂದು ರಾಜಕೀಯ ಅದು ಓಲ್ಡೆಸ್ಟ್ ಪಾರ್ಟಿ ಇನ್ ಇಂಡಿಯಾ ಎಂಬ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಪ್ರಾರಂಭ ಆಗಿದ್ದು ಆ ಪಕ್ಷಕ್ಕೆ